Hello everyone, welcome to my channel. ಇ ಅಕ್ಷರದ ಪದಗಳು. ಇದು, ಇಲಿ, ಇಂಗ್ಲೆಂಡ್, ಇಂದು, ಇಂಥ, ಇಂದ್ರ, ಇಂದ್ರಿಯ, ಇನ, ಇಂತಹ, ಇಂಗಳ, ಇಂಗ್ಲಿಷ್, ಇಂಗು, ಇಂಚರ, ಇಂಟರ್. ಇದು, ಇಲಿ, ಇಂಗ್ಲೆಂಡ್, ಇಂದು, ಇಂಥ, ಇಂದ್ರ, ಇಂದ್ರಿಯ, ಇನ, ಇಂತಹ, ಇಂಗಳ, ಇಂಗ್ಲಿಷ್, ಇಂಗು, ಇಂಚರ, ಇಂಟರ್. ಇಂಪು, ಇಮ್ಮಡಿ, ಇಮೇಜ್, ಇವನು, ಇಂದಿರ, ಇಹ, ಇವಳ, ಇದರ, ಇವರ, ಇತರ, ಇತಿ, ಇಂಡಿ, ಇಡಿಂಬೆ, ಇರುವೆ, ಇಡೀ, ಇಟಲಿ, ಇರಾಕ್. ಇಂಪು, ಇಮ್ಮಡಿ, ಇಮೇಜ್, ಇವನು, ಇಂದಿರಾ, ಇಹ, ಇವಳ, ಇದರ, ಇವರ, ಇತರ, ಇತಿ, ಇಂಡಿ, ಇಡಿಂಬೆ, ಇರುವೆ, ಇಡೀ, ಇರಾನ್, ಇಷ್ಟಾರ್ಥ, ಇಸ್ಲಾಂ ಇತ್ಯಾದಿ. ಇವಾಗ, ಇಂದ್ರನ, ಇತ್ತೀಚಿನ, ಇರ್ಫಾನ್, ಇಮೇಲ್, ಇನ್ನೊಂದು, ಇನ್ನರ, ಇನ್ನರ್, ಇತರ, ಇಬ್ಬರು, ಇವು, ಇನ್ನು, ಇಹಲೋಕ. ಇರಾನ್, ಇಷ್ಟಾರ್ಥ, ಇಸ್ಲಾಂ ಇತ್ಯಾದಿ. ಇವಾಗ, ಇಂದ್ರನ, ಇತ್ತೀಚಿನ, ಇರ್ಫಾನ್, ಇಮೇಲ್, ಇನ್ನೊಂದು. ಇನ್ವೆಸ್ಟ್, ಇನ್ವರ್ಟ್, ಇನ್ಪುಟ್, ಇನ್ನೊಬ್ಬ, ಇಷ್ಟೇ, ಇಟಾಲಿಯನ್, ಇಬ್ರಾಹಿಂ, ಇಟ್ಟಿಗೆ, ಇಟ್ಟುಕೊಂಡು, ಹಿಮಾಮ, ಇಲ್ಲ, ಇಹ ಇತ್ಯಾದಿ ಇಂಪೀರಿಯಲ್. ಇನ್ವೆಸ್ಟ್, ಇನ್ವರ್ಟ್, ಇನ್ಪುಟ್, ಇನ್ನೊಬ್ಬ, ಇಷ್ಟೇ, ಇಟಾಲಿಯನ್, ಇಬ್ರಾಹಿಂ, ಇಟ್ಟಿಗೆ, ಇಟ್ಟುಕೊಂಡು, ಇಮಾಮ, ಇಲ್ಲ, ಇಹ ಇತ್ಯಾದಿ imperial. Thanks for watching. Please do subscribe for more videos.